ಇವರು ಮೂರೇ ಮೂರು ಪೆಗ್ಗಿಗೆ ಅಂತ ಹೇಳಿ ಕಿಕ್ಕು ಹೆಚ್ಚಿಸಿದವರು, ಬಿಗ್ ಬಾಸ್ ಟ್ರೋಫಿಗೆ ಮುತ್ತಿಕ್ಕಿ ಸೆಲೆಬ್ರಿಟಿ ಆದವರು. ಇವರ ಸಾಂಗಲ್ಲಿರುತ್ತೆ ದಮ್ಮು, ಎಲ್ಲರನ್ನು ಕುಣಿಸೋ ರಿದಮ್ಮು. ಸಿಂಗರ್ ಆಗಿ ಸಂಗೀತ ನಿರ್ದೇಶಕನಾಗಿ ಗುರುತಿಸಿಕೊಂಡಿರೋ ಇವರು ಇದೀಗ ನಾಯಕ ನಟನಾಗಿ ಗಾಂಧಿನಗರದಲ್ಲಿ ಕಟೌಟ್ ನಿಲ್ಸೋಕೆ ರೆಡಿಯಾಗಿದ್ದಾರೆ. ಇವರು ಬೇರೆ ಯಾರೂ ಅಲ್ಲ, ಸ್ಯಾಂಡಲ್ವುಡ್ನ ಖ್ಯಾತ ರ್ಯಾಪರ್ ಚಂದನ್ ಶೆಟ್ಟಿ. ಎಸ್, ಚಂದನ್ ಶೆಟ್ಟಿ ಅವರು ನಾಯಕ ನಟನಾಗಿ ನಟಿಸಿರ್ತಕ್ಕಂತಹ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಸಿನಿಮಾ ಈ ತಿಂಗಳು ಬಿಡುಗಡೆ ಆಗ್ತಾ ಇದೆ. ಇದ್ರ ಬಗ್ಗೆ ಮಾತನಾಡೋದಕ್ಕೆ ನನ್ನ ಜೊತೆ ಚಂದನ್ ಶೆಟ್ಟಿ ಅವರು ಕಾರ್ಯಕ್ರಮದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಅವ್ರನ್ನ ಕಾರ್ಯಕ್ರಮಕ್ಕೆ ಬರಮಾಡ್ಕೊಳ್ಳೋಣ. ಅವ್ರ ಜೊತೆ ಸಿನಿಮಾ ಬಗ್ಗೆ ಹಾಗೆ ಅವರ ಸಿನಿ ಕರಿಯರ್ ಬಗ್ಗೆ ಒಂದಷ್ಟು ಮಾತಾಡೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಸ್ವಾಗತ.
Thank you, thank you.
So ಶುರುವಾಗಕ್ಕೂ ಮುಂಚೆ ನಾನೊಂದು ಫೋಟೋ ತೋರಿಸ್ಬೇಕು. ನಾ ಫೋಟೋ ನೋಡಿದ್ರೆ ನಿಮ್ಗೆ ಏನು ನೆನಪಾಗಿದೆ ನನ್ಗೆ ಹೇಳ್ಬೇಕು.
ಹ್ಞೂ
ಇದರಲ್ಲಿ ನಿಮ್ಮ ಮೂರು ಸ್ಟೇಜ್ ಇದೆ ಈ ಫೋಟೋನಲ್ಲಿ.
ಓಹೋ, ತ್ರೀ ಪೆಗ್ ರಿಲೀಸು ಮತ್ತು ಬಿಗ್ ಬಾಸ್ ವಿನ್ ಆಗಿರೋದು, ಆಮೇಲೆ ಸಿನಿಮಾ ಹೀರೋ.
ಸಿನಿಮಾ ಹೀರೋ
ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಫಿಲಮ್ ಹೀರೋ ಆಗ್ತೀನಿ ಅಂತೆಲ್ಲ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಒಬ್ಬ ಆರ್ಟಿಸ್ಟ್ ಆಗಬೇಕು, ಸಿಂಗರ್ ಆಗಬೇಕು, ಒಳ್ಳೆ ಇಂಡಿಪೆಂಡೆಂಟ್ ಆರ್ಟಿಸ್ಟ್ ಆಗಬೇಕು ಅಂತ ಕನ್ಸ್ಕೊಂಡಿದ್ದೆ. ಬಟ್ ನಮ್ಮಪ್ಪ, ನಾನು ಸ್ಕೂಲಲ್ಲಿ ಇರಬೇಕಾದಾಗ ನಮ್ದು ಅಂಗಡಿಗೆ ಹೋಗ್ತಿದ್ದಲ್ಲ, ಅಂಗಡೀಲಿ ಯಾರು ಗಿರಾಕಿಗಳು ಯಾರು ಇಲ್ದಿದ್ದಾಗ ಇಬ್ಬರೇ ಕೂತ್ಕೊಂಡಿರ್ತಿದ್ವಲ್ಲ, ಸುಮ್ಮನೆ ಹೇಳೋರು, ಏ ಫಿಲಮ್ ಹೀರೋ ಆಗ ನೀನು ಅಂತ, ಹೀರೋ ಹೀರೋ ಆಗ್ತೀನಿ ನೀನು ಅಂತ. ನಾನು ನಗ್ತಿದ್ದೆ, ಏನಪ್ಪ ನನ್ನ ಮುಖ ನೋಡಿ ಇದು ಹೆಂಗಿದೆ, ನನ್ನ ನಾನು ಹೀರೋನ ಅಂತ. ಏಳನೇ ಕ್ಲಾಸಲ್ಲಿ ನಾನು ಹೀರೋನ, ನೀವೇನಪ್ಪ ತಮಾಷೆ ಮಾಡೋದು, ಇಲ್ಲ ನೀನು ಹೀರೋ ಆಗ್ತೀಯಾ ಅಂತ ನಮ್ಮಪ್ಪ ಅಷ್ಟು ಕಾನ್ಫಿಡೆನ್ಸು.
ಇಲ್ಲ, ನಿಮ್ಮ ತಂದೆ ನಾನು ಪ್ರಜಾದಲ್ಲಿ ಇರ್ಬೇಕಿದ್ದೆ. ಸೊ ಬಿಗ್ ಬಾಸ್ ವಿನ್ ಆಗಿದೆ. ನಾನು ಫಸ್ಟ್ ನಿಮ್ದು ಹೋಮ್ ಟೂರ್ ಥರ ಮಾಡಿದ್ದೆ. ನಿಮ್ಮ ತಂದೆ ಎಷ್ಟು ಖುಷಿಯಾಗಿದ್ರು ಅಂದರೆ, ಸುದೀಪ್ ಸರ್ ಒಂದು ಬಾಕ್ಸ್ ಕೊಟ್ಟಿದ್ರು ಅನ್ಸುತ್ತೆ, ಅದನ್ನ ಬಾಕ್ಸ್ಕೊಂಡು ಸಾಂಗ್ ಎಲ್ಲ ಹೇಳಿದ್ರು.
ಹಾಂ,
ಸಿಕ್ಕಾಪಟ್ಟೆ ಒಪ್ಸಿದೆ ನಿಮ್ಮ ಮೇಲೆ ಅಂತ.
ಹೌದು ಹೌದು
ಸೊ ಅವ್ರಿಗೆ ನಿಮ್ಮ ಕುರಿತು ತುಂಬ ಖುಷಿ ಇದೆ.
ಹೌದು, ತುಂಬ ಖುಷಿ ಇದೆ. ನನಗೂ ಅಷ್ಟೇ, ನಾನೇನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇಂಡಿಪೆಂಡೆಂಟ್ ಆರ್ಟಿಸ್ಟ್ ಆಗಿರಬೇಕು ಅಂತ. ಅದೇನೋ ದೇವರ ಆಶೀರ್ವಾದ ಒಂದು, ಅಂದರೆ ಹಾರ್ಡ್ ವರ್ಕ್ ಮಾಡಿದ್ದೀನಿ, ಅದು ಅದು ಸತ್ಯ. ಹಾರ್ಡ್ ವರ್ಕ್ ಅಂತೂ ಮಾಡಿದ್ದೀನಿ. ಯಾವ ಒಂದು ಹಂತದಲ್ಲೂ ಎಷ್ಟೇ ನೋವಿದ್ರೂ ಅದನ್ನು ಮೆಟ್ಟಿ ನಿಂತು ಮತ್ತು ಮುಂದೆ ಹೆಂಗೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿದ್ದೆ. ಸೊ ಈಗಿರೋ ಒಂದು ಲೈಫಿನ ಒಂದು ಪರಿಸ್ಥಿತಿ ಹಂತದಲ್ಲಿ ಈಗ ಒಂದು ದೊಡ್ಡ ಸಕ್ಸಸ್ಸಿಗೆ ವೆಯ್ಟ್ ಮಾಡ್ತಾ ಇದ್ದೀನಿ. ಬಿಗ್ ಸಕ್ಸಸ್ ಬೇಕು ಇವಾಗ. ಮೇ ಬಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯಿಂದನೇ ಸಿಗಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ.
ಸರ್, ಯಾವತ್ತಾದ್ರೂ ಒಂದು ಥಾಟ್ ಬಂದಿತ್ತ ಸರ್, ನೀವು ಪೆನ್ ಹಿಡಿದು ಬರಿಬೇಕಾದ್ರೆ ಒಬ್ಬ ಸಿಂಗರ್ ಆಗಿ ರ್ಯಾಪರ್ ಆಗಿ ಗುರುತಿಸ್ಕೋತೀನಿ ಅನ್ನೋದು ಒಂದು ಆ ಟೈಮಲ್ಲಿ ನಿಮ್ಮ ತಲೆ ಇರುತ್ತೆ. ಸೊ ಗಾಂಧಿನಗರದಲ್ಲಿ ನನ್ನ ಒಂದು ಕಟೌಟ್ ನಿಲ್ಲುತ್ತೆ ಅಥವಾ ನಿಲ್ಬೇಕು ಅಂತ ಒಂದು ಥಾಟ್ ಇತ್ತು?
ಇಲ್ಲಪ್ಪ, ನನಗೆ ಆ ಥಾಟ್ ಇರಲೇ ಇರಲಿಲ್ಲ. ಈಗಲೂ ನನಗೆ ಗೊತ್ತಿಲ್ಲ ನಂದು ಕಟೌಟ್ ನಿಲ್ಲುತ್ತೋ ಇಲ್ವೋ ಅಂತ. ನಾನು ಅದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿಲ್ಲ. ನಾನು ಯಾವಾಗಲೂ ಸಖತ್ ಬ್ಲ್ಯಾಂಕ್ ಆಗಿರ್ತೀನಿ. ಅಂದರೆ ತುಂಬ ನಾನು ಈ ಓವರ್ ಆಗಿ ಜಾಸ್ತಿ ಯೋಚನೆ ಮಾಡೋಕೆ ಹೋಗಲ್ಲ. ನನಗೆ ಆರ್ಗ್ಯಾನಿಕ್ ಸಖತ್ ಇಷ್ಟ. ಇನ್ನ ಇನ್ಆರ್ಗ್ಯಾನಿಕ್ ನಾನು ನಂಬಲ್ಲ.
ಅಂದರೆ ನಾವಾಗೇ ಖರ್ಚು ಮಾಡಿಸ್ಕೊಳ್ಳೋದು, ನಾವಾಗೇನೆ ಕಟೌಟ್ಗಳು ನಿಲ್ಸ್ಕೊಳ್ಳೋದು, ನಾವಾಗೇನೆ ಜನಗಳನ್ನ ಕರ್ಸೋದು, ಜೈ ಜೈಕಾರಗಳು ಹಾಕ್ಸ್ಕೊಳ್ಳೋದು, ಇದು ಯಾವುದು ನನಗೆ ನಾನು ನಂಬಲ್ಲ ಇದನ್ನು. ನಿಜವಾದ ನಿಜವಾಗ್ಲೂ ಏನಾಗುತ್ತೆ ಅದು ನನ್ನ ನನಗೆ ಅದೇ ಇಷ್ಟ, ರಿಯಲ್ ಆಗಿ ಆಗಬೇಕು, ಆರ್ಗ್ಯಾನಿಕ್ ಆಗಿ. ಸೊ ಅದಕ್ಕೆ ನಾನು ಯಾವಾಗಲೂ ಇರ್ತೀನಿ. ನಾನು ಇವತ್ತವರೆಗೂ ಸಾಂಗ್ಸ್ಗಳು ಮಾಡಿರೋದಾಗಿರ್ಬೋದು, ಇನ್ನೊಂದಾಗಿರ್ಬೋದು, ಯಾವುದು ನಾನು ಅಷ್ಟಾಗಿ ನಾನು ಬೂಸ್ಟ್ಗಳು ಮಾಡಲ್ಲ. ಸಾಂಗ್ ಬೂಸ್ಟ್ ಮಾಡೋದಾಗಿರ್ಬೋದು, ಇನ್ನು ಅದನ್ನು ಫೇಕ್ ವ್ಯೂಸ್ಗಳು ಮಾಡೋದಾಗಿರ್ಬೋದು, ಅದೆಲ್ಲ ಯಾವುದು ಮಾಡಿಲ್ಲ. ಆರ್ಗ್ಯಾನಿಕ್ ಓಡಿದ್ರೆ ಓಡ್ತು, ಫ್ಲಾಪ್ ಆದರೆ ಫ್ಲಾಪ್ ಅಷ್ಟೇ. ನಂದು ಒಂದೆರಡು ಮೂರು ಸಾಂಗಲ್ಲಿ ಓಡಿಲ್ಲ, ನಾನು ಹಂಗೆ ಓಡಿಲ್ಲ ಅಂತ ಅಂದ್ಬಿಟ್ಟು ಅದಕ್ಕೆ ಸುಮ್ಮನೆ ದುಡ್ಡು ಹಾಕ್ಬಿಟ್ಟು ಫೇಕ್ ವ್ಯೂಸ್ಗಳು ಕೊಟ್ಬಿಟ್ಟು ಅದು ಯಾವುದು ಮಾಡಿಲ್ಲ. ಆರ್ಗ್ಯಾನಿಕ್ ಅಷ್ಟೇ ನಂಬೋದು ನಾನು.
ಈ ಸಿನಿಮಾ ನಿಮ್ಮ ಹತ್ರ ಬಂದಾಗ ನೀವೇನು ರಿಯಾಕ್ಟ್ ಮಾಡಿದ್ರೆ, ಹೆಂಗೆ ಕನೆಕ್ಟ್ ಆದ್ರಿ?
ಹ್ಞೂ ಇಲ್ಲ, ಇದು ಇದು ಆ್ಯಕ್ಚುಲಿ ನಾನು ಮಾಡಬಾರ್ದು ಅಂತ ಅನ್ನೇ ಅನ್ಕೊಂಡಿದ್ದೆ. ಅಂದರೆ ಸಿನಿಮಾ, ಈ ಸಿನಿಮಾ ಅಂತಲ್ಲ, ನಾನು ಆಲ್ರೆಡಿ ಎಲ್ಲರ ಕಾಲಿಳುತ್ತೆ ಕಾಲ ಅಂತ ಒಂದು ಸಿನಿಮಾ ಕಮಿಟ್ ಆಗಿ ಶೂಟಿಂಗ್ ಮಾಡ್ತಾ ಇದ್ದೆ. ಅದಾದಮೇಲೆ ಸೂತ್ರಧಾರಿ ಅಂತ ಇನ್ನೊಂದು ಕತೆ ಹೇಳಿದ್ರು, ಪೊಲೀಸ್ ಸಬ್ಜೆಕ್ಟ್ ಅದು. ಅದನ್ನು ನನಗೆ ಇಷ್ಟ ಆಯಿತು, ಸರಿ ಅದು ಮಾಡ್ತೀನಿ ಅಂತ ಒಪ್ಕೊಂಡೆ. ಆಮೇಲೆ ನಾನು ಏನು ಅನ್ಕೊಂಡಿದ್ದೆ, ಇವೆರಡು ಶೂಟಿಂಗ್ ಮುಗಿದು ಇವೆರಡು ಸಿನಿಮಾ ರಿಲೀಸ್ ಆದಮೇಲೆ ಅಟ್ಲೀಸ್ಟ್ ಎರಡರಲ್ಲಿ ಒಂದು ರಿಲೀಸ್ ಆದಮೇಲೆ ನೆಕ್ಸ್ಟ್ ಏನು ಮಾಡಬೇಕು ಅಂತ ನಾನು ಡಿಸೈಡ್ ಮಾಡ್ತೀನಿ ಅನ್ನೋದನ್ನ ನಾನು ಅಂದ್ಕೊಂಡಿದ್ದೆ. ಬಟ್ ಯಾವಾಗ ಅರುಣ್ ಅವರು ಬಂದ್ಬಿಟ್ಟು ನನಗೆ ಒಂದು ಕತೆ ಇದೆ ಹೇಳ್ತೀನಿ ಅಂತಂದರು. ಸೊ ನಾನಂದೆ, ನೋಡಿ ಸರ್, ನಾನು ಆಲ್ರೆಡಿ ಹಿಂಗೆ ಕಮಿಟ್ ಆಗಿಬಿಟ್ಟಿದ್ದೀನಿ, ಎರಡು ಸಿನಿಮಾ ನಡೀತಾ ಇದೆ, ನೀವು ಹೇಳಿ ಸರ್ ಕತೆ ಕೇಳ್ತೀನಿ, ನನಗೆ ಇಂಟ್ರೆಸ್ಟ್, ನೀವು ಕತೆ ಹೇಳಿ ನೋಡೋಣ ಆಮೇಲೆ ಅಂತ ಹೇಳಿ. ಸರಿ, ಅವ್ರ ಕತೆ ನರೇಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಹೇಳಿದ್ರು, ಅದೇ ನಾಲ್ಕು ತುಂಬ ಶ್ರೀಮಂತರ ಮನೆ ಸ್ಟೂ ಹುಡುಗರು ಮಕ್ಕಳಿರ್ತಾರಲ್ಲ, ಅವರು ಪೇರೆಂಟ್ಸ್ ಅವ್ರಿಗೆ ದುಡ್ಡನ್ನ ಕೊಟ್ಟು ಕೊಟ್ಟು ಯಾ ಅವ್ರೊಂಥರ ತಪ್ಪು ದಾರಿಗಳನ್ನ ಹಿಡಿದಿರ್ತಾರೆ. ಸೊ ಆ ಥರ ಸ್ಟೂಡೆಂಟ್ಸ್ಗಳನ್ನ ನಾನು ಯಾವ ರೀತಿ ಬಂದು ಅವ್ರನ್ನ ಅವ್ರ ಮನಸ್ಸಿನ ಮೇಲೆ ಪರಿಣಾಮ ಬೀರಿ ಅವ್ರನ್ನ ಒಳ್ಳೆ ದಾರಿಗೆ ತೊಗೊಂಡೋಗೋದು ಸಬ್ಜೆಕ್ಟು ಅದು ಕತೆ ಹೇಳಿದ್ರು. ನನಗೆ ನಂಗೆ ಭಾಳ ಇಷ್ಟ ಆಗೋಯ್ತು. ಮೇನ್ಲಿ ನನಗೆ ಯೂತ್ಸೇ ನನಗೆ ಜಾಸ್ತಿ ಕನೆಕ್ಟ್. ನನಗೆ ನಾನು ಎಲ್ಲ ಕಾಲೇಜ್ ಫೆಸ್ಟಿಗಳಿಗೆ ಹೋಗಲಿ, ಎಲ್ಲೇ ಹೋಗಲಿ, ಎಷ್ಟು ಕಾನ್ಸರ್ಟ್ಗಳಿಗೂ ನಾನು ಮಾಡ್ತೀನಿ, ಅಲ್ಲಿ ನಂಗೆ ಮೇಜರ್ ನನಗೆ ನನಗೆ ಸಪೋರ್ಟ್ ಮಾಡೋದು, ನನ್ನ ಹಾಡಿಗೆ ಡ್ಯಾನ್ಸ್ ಮಾಡೋದು, ಕಿರ್ಚೋದು, ಅವರೆಲ್ಲ ಸ್ಟೂಡೆಂಟ್ಸ್ಗಳನ್ನೇ. ಸೊ ನನಗೆ ಈ ಸಬ್ಜೆಕ್ಟು ಎಲ್ಲೋ ಒಂದು ಕಡೆ ನನ್ನ ಸ್ಟೂಡೆಂಟ್ಸ್ಗೆ ಇನ್ನೂ ಹತ್ತಿರ ಆಗ್ಬೋದು. ಮೇ ಬಿ ಕೆಲವೊಂದು ಸ್ಟೂಡೆಂಟ್ಸ್ಗಳಿಗೆ ರಿಯಲ್ ಲೈಫಲ್ಲಿ ಅವರ ಪರಿಣಾಮ, ಅವ್ರ ರಿಯಲ್ ಲೈಫಲ್ಲಿ ಅವ್ರ ಕ್ಯಾರೆಕ್ಟರ್ ಮೇಲ್ಗಡೆ ನನ್ನ ಪರಿಣಾಮ ಬೀರ್ಬೋದು. ಅಂದರೆ ಎಲ್ಲೋ ಒಂದು ಕಡೆ ತಪ್ಪು ದಾರಿ ಹಿಡಿಯೋ ಹಿಡಿಬೇಕು ಅಂತ ಹೊರಟಿರುವಂಥ ಸ್ಟೂಡೆಂಟ್ಸ್ಗಳು ಈ ಸಿನಿಮಾ ನೋಡಿ ಅವ್ರ ಮನ್ಸು ಚೇಂಜ್ ಮಾಡಿಕೊಂಡು they will go they will travel in right way ಮಾಡ್ಬೋದಲ್ಲ, ಒಂದು ಪ್ರಯತ್ನ ಮಾಡ್ಬೋದಲ್ಲ ಅಂತ ಒಪ್ಕೊಂಡಿದ್ದು.
ಯಾವಾಗಲೂ colourful set, colourful jacket, ಶೇಡ್ಸಲ್ಲೆಲ್ಲ ಇರ್ತಿದ್ರಿ.
ಹ್ಮ್
ಸೊ ಪೋಸ್ಟರ್ ನೋಡಿದ್ರೆ ಕಾಕಿ ಬಟ್ಟೆ ಹಾಕೊಂಡಿದ್ದೀರಾ. ಸೊ ಎಷ್ಟು ಕಷ್ಟ ಆಯಿತು ಕ್ಯಾರೆಕ್ಟರ್ ಒಳಗೆ ಹೋಗೋದು ಅಂತ?
ಇಟ್ಸ್ ತುಂಬ ಆ್ಯಕ್ಚುಲಿ ಸಖತ್ ವೆರಿ ಚಾಲೆಂಜಿಂಗ್ ಇದು, ಸಿಕ್ಕಾಪಟ್ಟೆ ಚಾಲೆಂಜಿಂಗ್ ಕ್ಯಾರೆಕ್ಟರ್ ಅದು. ಅದು ಇದರಲ್ಲಿ ಅಂತೂ ಇದಿದೆ, ಗಡ್ಡ ಬಿಟ್ಕೊಂಡಿದ್ದೀನಿ ಇದರಲ್ಲಿ, and hair style modern hair style ಮಾಡ್ಕೊಂಡಿದ್ದೀನಿ. ಬಟ್ ಅದರಲ್ಲಿ ನೀವು ನೋಡ್ಬೇಕು ಆ್ಯಕ್ಚುಲಿ, ನಾನು ಚಂದನ್ ಶೆಟ್ಟಿನ ಇದು ಅಂತ ಅನ್ಸುತ್ತೆ ನನಗೆ, ನನಗೆ ಅನ್ಸುತ್ತೆ ನಾನಾ ಇದು ಅಂತ ಅನ್ಸುತ್ತೆ ಕ್ಯಾರೆಕ್ಟ್ರು. ಹಂಗಾಗ್ಬಿಟ್ಟಿದ್ದೀನಿ ನಾನು ಅದರಲ್ಲಿ. ಕುಂಕುಮ ಇಟ್ಕೊಂಡು, ತಲೆ ಎಣ್ಣೆ ಹಾಕ್ಕೊಂಡು, ತಲೆ ಹಿಂಗೆ ಸೈಡ್ ಬಾಚ್ಕೊಂಡು, ಫುಲ್ ನೀಟ್ ಶೇವ್ ಮಾಡಿ, ಕಾಕಿ ಬಟ್ಟೆ ಹಾಕ್ಕೊಂಡು, ಬಾಡಿ ಲ್ಯಾಂಗ್ವೇಜೇ ಚೇಂಜ್ ಆಗ್ಬಿಡ್ಬೇಕು. ಇವಾಗ ರ್ಯಾಪರ್ ಅಂತಂದರೆ ಆಟಿಟ್ಯೂಡೇ ಬೇರೆ ಇರುತ್ತೆ, ಹಿಂಗೆ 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 ಹಂಗೆಲ್ಲ ಹಿಂಗೆಲ್ಲ ಅಂತ ಅನ್ಬೋದು. ಒಂದು ಪಿ ಒನ್ ಅಂದ ತಕ್ಷಣ ಅವ್ನು ಹೆಂಗಿರ್ತಾನೆ, ಅವ್ನು ಒಂದು ಅಟೆಂಡರ್ ಅಂತಂದ್ರೆ ಅದರಲ್ಲೂ ಒಬ್ಬ ಮುಗ್ಧ, ಅದರಲ್ಲೂ ಒಬ್ಬ ಬಿಕ್ಲ, ಮಾತಾಡ್ಬೇಕಾದ್ರೆ ಫ್ಲೂಯೆನ್ಸಿ ಇರಬಾರ್ದು, ಅದು ಇನ್ನೂ ದೊಡ್ಡ ಚಾಲೆಂಜು. ನಾರ್ಮಲ್ ಆಗಿ ಡೈಲಾಗ್ ಹೇಳೋದೇ ಕಷ್ಟ, ಅದರಲ್ಲೂ ಬಿಕ್ಲಿಸ್ಕೊಂಡು ಡೈಲಾಗ್ ಹೇಳ್ಬೇಕು. ನಮ್ಗಂದೆ ಡೈರೆಕ್ಟ್ರೆ, ಸರ್ ಬೇಡ ಸರ್, ಫಸ್ಟ್ ಸಿನಿಮಾ ನಂದು, ಈಗಲೇ ಇಷ್ಟೆಲ್ಲ ಟಾಸ್ಕ್ ಕೊಡಬೇಡಿ ನನಗೆ. ಇಲ್ಲ ಸರ್, ಅದು ಬೇಕು ಸರ್, ಆ ಕ್ಯಾರೆಕ್ಟರ್ಗೆ ಅದು ಬೇಕೇ ಬೇಕು, ನೀವು ಪ್ರಾಕ್ಟೀಸ್ ಮಾಡಿ ಮಾಡಲೇಬೇಕು ನೀವು ಅಂತ. ಸಖತ್ತು ಕಷ್ಟ ಆಯಿತು ಮಾತ್ರ ಅದು ಆ character.
Two to three shades ಇದೆ, ಒಂದ್ರಲ್ಲಿ ದಪ್ಪ ಆಗಿದ್ದೀರಾ.
ಅದೊಂದು ಅದಾದ್ಮೇಲೆ ಸಣ್ಣ ಆಗ್ತೀನಿ, ಸಣ್ಣ ಆಗಿ ಬರ್ತೀನಿ, ಸಣ್ಣ ಆಗಿ ಒಂದು ಸಾಫ್ಟ್ವೇರ್ ಡೆವಲಪರು. ಆವಾಗ ಸಾಫ್ಟ್ವೇರ್ ಡೆವಲಪರ್ ಹೆಂಗಿರ್ತಾನೆ, ಅವನ ಬಾಡಿ ಲ್ಯಾಂಗ್ವೇಜು ಅದನ್ನೆಲ್ಲ ಸ್ವಲ್ಪ ಸ್ಟಡಿ ಮಾಡಿ. ಅದು ಫಸ್ಟ್ ಸಿನಿಮಾದಲ್ಲೇ ಮಾತ್ರ ನನಗೆ ಬೆಂಕಿ ಭಯಂಕರ ಟಾಸ್ಕು.
ಈ ದಪ್ಪ ಆಗಿದ್ರಲ್ಲ ಸರ್, ಈಗ ಕಾಮನ್ ಪೀಪಲ್ಗೆ ಗೊತ್ತಿರಲ್ಲ, ಸೊ ಏನು ಸಿನಿಮಾ ವರ್ಕೌಟ್ ಮಾಡ್ತಿದಾರ, ಸಾಂಗಿಗೆ ಹಿಂಗೆಲ್ಲ ಬಾಡಿ ಇದು ಮಾಡ್ತಾರೆ ಗೊತ್ತಿರಲ್ಲ.
ನನಗೆ ಹಂಗೆ ಆಗೋಯ್ತು ಆಗೋಯ್ತು ಆ ಎಷ್ಟು ದಪ್ಪ ಆಗ್ಬಿಟ್ಟಿದ್ದಾನೆ ಅಂತ ಎಷ್ಟೊಂದು ಕಡೆ.
ಸೊ ಹೋದಾಗ ಏನಾದ್ರು ಚೀಪು ಏಯಪ್ಪ ಏನಾಯ್ತಪ್ಪ ಹಿಂಗೆ ಅಂತ ಹೇಳಿದಾರ
ಏನಾಯ್ತು ಗುರು, ಸಕ್ಕತ್ತಾಗಿದ್ದ ರ್ಯಾಪರ್, ಇದೇನು ಹಿಂಗಾಗ್ಬಿಟ್ಟಿದ್ದಾನೆ ಇಷ್ಟಪ್ಪ, ಕುಡ್ದು ಕುಡ್ದು ಇಷ್ಟಪ್ಪ ಆಗ್ಬಿಟ್ಟಿದ್ದಾನೆ ಅಂತ ಅಂತೆಲ್ಲ ಮಾತಾಡ್ಕೊಂಡಿದ್ದಾರೆ. ಬಟ್ ಅದಕ್ಕೆ ಸಖತ್ ಆ ಟೈಮಲ್ಲಿ ಯಾವಾಗ ಮುಗೀತಪ್ಪ ಇದು ಶೂಟು, ಯಾವಾಗ ಸಣ್ಣ ಆಗ್ತೀನಿ ನಾನು ಅಂತ ಕಾಯ್ಕೊಂಡಿದ್ದೆ ನಾನು ಮಾತ್ರ.
ಸರ್? ಹೆಂಗೆ ಸರ್ ನಿಮ್ಮ ಸಿನಿಮಾ ಚೂಸ್ ಮಾಡ್ಕೊಳ್ಳೋದು ಹೆಂಗೆ ಚಂದನ್ ಸರ್ ಅಂತ ಅಂದರೆ?
ನನಗೆ ನನಗೆ ನಾನು ನೆಕ್ಸ್ಟು ಇನ್ನು ಚೂಸ್ ಮಾಡೋದು ಕ್ಯಾರೆಕ್ಟರ್ ಮೇಲೆ. ನನಗೆ ನನಗೆ ಇದೊಂದು ಆ ಡಿಮ್ಯಾಂಡ್ ಇಲ್ಲ ನನಗೆ ಹಿಂಗೆ ಹೀರೋಯಿಸಮ್ಮು ಅಂದರೆ ಇವಾಗ ರೆಗ್ಯುಲರ್ ಸಿನಿಮಾ ಫಾರ್ಮ್ಯಾಟ್ ಇದೆಯಲ್ಲ, like hero is the strongest person, ಒಂದು ಇಪ್ಪ ಇಪ್ಪತ್ತು ಜನ ಬಂದರೂ ಹೊಡಿತಾನೆ, ಆಮೇಲೆ ಅವನ ಸುತ್ತಾನೆ ಕತೆ ಇರಬೇಕು, he's he should be the centre of attraction. So ಆ ಥರದ್ದು ಸ್ವಲ್ಪ ಕಡಿಮೆ ಪ್ರಿಫರೆನ್ಸ್ ಕೊಡ್ತೀನಿ ಅಂಥದಕ್ಕೆ. ಕ್ಯಾರೆಕ್ಟರು, ಇವಾಗ ಒಂದು ಕ್ಯಾರೆಕ್ಟರ್ ಇದೆ ಸರ್, ಒಂದು ಹುಚ್ಚನ್ ಕ್ಯಾರೆಕ್ಟರ್ ಇದೆ, ಆಮೇಲೆ ಇಲ್ಲ ಇನ್ನು ಯಾವ ಥರ ಅಂತ ಹೇಳಿದ್ರೆ ಒಬ್ಬ ಸೈಕೋ ಕಿಲ್ಲರ್ ಕ್ಯಾರೆಕ್ಟರ್ ಇದೆ. ಪರ್ಫಾರ್ಮೆನ್ಸಿಗೆ ಜಾಸ್ತಿ ಆದ್ಯತೆ ಇರಬೇಕು. ಒಬ್ಬ ಆ್ಯಕ್ಟ್ರಾಗಿ ನೋಡೋ ಆಡಿಯನ್ಸ್ನ ಕ್ಯಾಪ್ಚರ್ ಮಾಡ್ಕೊಂಡು ಕ್ಯಾಪ್ಟಿವೇಟ್ ಮಾಡಬೇಕು. ಇವಾಗ ರಾಜಣ್ಣ ಅವ್ರು ಹೆಂಗೆ ಮಾಡೋರು ಆ್ಯಕ್ಟಿಂಗ್, ಅವ್ರು ಪ್ರತಿ ಸಿನಿಮಾದಲ್ಲೂ ಒಂದೊಂದು ಕ್ಯಾರೆಕ್ಟರ್ ಮಾಡೋರು. ಬಟ್ ಆ ಸಿನಿಮಾ ನಾವು ನೋಡ್ತಾ ನೋಡ್ತಾ ನಾವು ಅವ್ರು ಅದೇ ರಿಯಲ್ ಅಂತ ಅನ್ಕೊಂಡ್ಬಿಡ್ತಾ ಇದ್ವಿ. ಆ ಕ್ಯಾರೆಕ್ಟರ್ ಅವ್ರು ಮಾಡ್ತಿರೋದು ಅವ್ರು ಇರೋದೇ ಹಂಗೆ.
ಅಂತಾನೆ ಅನ್ಕೊಳ್ತಾರೆ. ಅಂದ್ರೆ ಅಷ್ಟು ಕ್ಯಾಪ್ಟಿವೇಟ್ ಮಾಡ್ತಾರೆ ಆಕ್ಟಿಂಗ್ ಅಲ್ಲಿ. ಸೊ ಆ ಥರ ಆಕ್ಟರ್ ಆಗ್ಬೇಕು ಅನ್ನೋದು ಆಸೆ ನನಗೆ. ಆ ಥರ ಕ್ಯಾರೆಕ್ಟರ್ಗಳು ಸಿಕ್ಕರೆ ಒಪ್ಕೊಳ್ತೀನಿ.
ಸರ್, ಆ್ಯಕ್ಟಿಂಗಲ್ಲಿ ಯಾರಾದರೂ ನಿಮಗೆ ಇನ್ಸ್ಪೈರ್ ಮಾಡಿದ್ರು ಸರ್?
ನನಗೆ ಆ್ಯಕ್ಟಿಂಗಲ್ಲಿ ನನಗೆ ಸಖತ್ತು ನನಗೆ ಇನ್ಸ್ಪೈರ್ ಆಗಿರೋದು ನನಗೆ ಆಮೀರ್ ಖಾನ್ ಅವ್ರನ್ನ ನೋಡಿ. ಆಮೀರ್ ಖಾನ್ ಅವ್ರು ನಂಗೆ ಸಖತ್ ಇನ್ಸ್ಪೈರ್ ಮಾಡಿದ್ದಾರೆ ಆ್ಯಕ್ಟಿಂಗ್. ನನ್ಗೆ ಒಂದು ಒಂದು ಪಕ್ಷ ನಾನು ಆ್ಯಕ್ಟರ್ ಆಗಬೇಕು ಅಂತ ನಾನು ಚೂಸ್ ಮಾಡಿದ್ದೀನಿ ಅಂತಂದರೆ ಮೇ ಬಿ ಅವ್ರ ಆ್ಯಕ್ಟಿಂಗ್ನ ನೋಡಿ.